ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ತುಂಬ ದಿನಗಳಾಯಿತು ವ್ಲಾಗ್ಗಳನ್ನ ಹಾಕೇ ಇಲ್ಲ ನಾನು. ಇವತ್ತು ನಾನು ಒಂದು ನಮ್ಮ K T M three ninety A D ವಿಗೆ ಸ್ವಲ್ಪ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂದ್ಬಿಟ್ಟು ರೇಸ್ ಡೈನಮಿಕ್ಸಲ್ಲಿ ಪವರ್ಟ್ರಾನಿಕ್ಸ್ ಹಾಕ್ಸೋಣ ಅಂತ ಬಂದಿದ್ದೀವಿ. ನೋಡಿ, ನಾನು ನನ್ನ ಗಾಡಿ ಆಲ್ರೆಡಿ ಒಳಗಡೆ ಹೋಗಿದೆ, ಸಿ ಕೆ ಗಾಡಿ ರೆಡಿ ಇದೆ. ಪವರ್ಟ್ರಾನಿಕ್ಸ್ ಪರ್ಫಾರ್ಮೆನ್ಸ್ ಥ್ರೂ ಇನೋವೇಷನ್. ನನ್ನ ಗಾಡಿಗೆ ಮತ್ತು ಸಿ ಕೆ ಗಾಡಿಗೆ ರೇಸ್ ಡೈನಮಿಕ್ಸಲ್ಲಿ ಫ್ಯೂಯಲ್ ಎಕ್ಸ್ ಅಂತ ಒಂದು ಪ್ರಾಡಕ್ಟ್ ಇದೆ. ಈ ರೇಸ್ ಡೈನಮಿಕ್ಸಲ್ಲಿ ಏನು ಅದು ನಾನು ಹಾಕ್ಸಿರೋ ಒಂದು ಪ್ರಾಡಕ್ಟ್ ಬಂದು ಫ್ಯೂಯಲ್ ಎಕ್ಸ್ ಅಂತ. ಸೊ ಫ್ಯೂಯಲ್ ಎಕ್ಸ್ ಅಂದರೆ ನಿಮಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತು. ಸೊ ತುಂಬ ಜನಕ್ಕೆ ಗೊತ್ತಿಲ್ಲ ಅಂದರೆ ಏನು ಅಂದರೆ, ಈಗ ನಮ್ಮ ಗಾಡೀಲಿ ಕೆ ಟಿ ಎಮಲ್ಲಿ ಲೋ ಆ್ಯಂಡ್ ಟಾರ್ಕ್ ಪವರ್ ಕಡಿಮೆ ಇರುತ್ತೆ. ಸೊ ನನಗೆ ತುಂಬ ಗೊತ್ತಿಲ್ಲ ಇನ್ ಡೀಟೇಲಾಗೆ, ಸ್ವಲ್ಪ ಗೊತ್ತಷ್ಟೇ. ಸೊ ಇಲ್ಲೇ ರೇಸ್ ಡೈನಮಿಕ್ಸ್ ಕೋರ್ಮಂಗ್ಲದಲ್ಲಿರುವಂಥದ್ದು
Extremely good humour.
ನೋಡಿ. ಸೊ ಕಾರ್ಗಳಿಗೂ ಟ್ಯೂನಿಂಗ್ ಮಾಡ್ತಾರೆ ಇವರು. ಸರಿ, ಬರೀ ಟೂ ವೀಲರ್ಗೆಲ್ಲ ಕಾರ್ಗಳಿಗೂ ಟ್ಯೂನಿಂಗ್ ಮಾಡ್ತಾರೆ. ಯಾವುದೋ ಹಳೇದು ಪ್ರೀಮಿಯರ್ ಪದ್ಮಿನಿ ಅಲ್ಲ ಇದು, ಪ್ರೀಮಿಯರ್ ಇಲ್ಲ, ಫಿಯೇಟಲ್ಲೇ ಪ್ರೀಮಿಯರ್ ಇದು.
ಇನ್ನೊಂದು
ಓ ಎಲ್ಲ ಓಲ್ಡ್ ವೆಹಿಕಲ್ಸ್ಗಳೆಲ್ಲ ಇದೆ, ಆ್ಯಂಟಿಕ್ ಗಾಡಿಗಳು. ನೋಡೋಣ ಬೈಕಿಗೆಲ್ಲ ಗಾಡಿ ಬಿಚ್ಚಿದ್ದಾರೆ. ಸೊ ಆಲ್ರೆಡಿ ನನ್ನ ಗಾಡಿಗೆ ಫಿಟ್ಟಿಂಗ್ ಇದನ್ನು ಇನ್ಸ್ಟಾಲೇಷನ್ ಮಾಡೋದಕ್ಕೆ ಬಿಚ್ತಾ ಇದ್ದಾರೆ. ಸ್ವಲ್ಪ ಇದು ಫುಲ್ ಟ್ಯಾಂಕೆಲ್ಲ ರಿಮೂವ್ ಮಾಡಬೇಕಲ್ಲ, ಸೈಡಲ್ಲಿ ಅಷ್ಟೇ, ಟ್ಯಾಂಕ್ ಏನು ರಿಮೂವ್ ಮಾಡಲ್ಲ.
ಇಲ್ಲ, ಒಳಗಿಂದ ಹಾಕ್ತಾರೆ, ಆಗತ್ತೆ. ಹೌದು, ಆಗತ್ತೆ.
ಸೊ ನೋಡಿ ಕೆ ಟಿ ಎಮ್ ಗಾಡಿಗೆ ಏನೇನು ಹಾಕ್ಸ್ತಾ ಇದ್ದೀವಿ ಅಂತ. ಸೊ ಒಂದ್ಸಲಿ ನಾನು ಫುಲ್ ಡೀಟೇಲ್ ಆಗೇ ಮಾಡ್ತೀನಿ. ನನ್ನ ಒಂದು ತ್ರೀ ನೈಂಟಿ ಎ ಡಿ ವಿಗೆ ನಾನು ಏನೇನು ಆಕ್ಸರೀಸ್ ಹಾಕ್ಸಿದ್ದೀನಿ, ಸೊ ಅದರದ್ದು ಪ್ರೈಸು ಮತ್ತು ಅದ್ರದ್ದು ವರ್ತ್ ಎಷ್ಟಿದೆ ಮತ್ತು ಅದ್ರ ಯೂಸೇಜ್ ಏನಿದೆ, ಏನಕ್ಕೆ ಏನೇನು ಹಾಕ್ಸಿದ್ದೀನಿ. ನಾನಂತೂ ಯಾವುದು ಯೂಸ್ ಇಲ್ಲದೆ ಏನೂ ಹಾಕ್ಸಲ್ಲ, ಒಂದು ಐಟಮ್ ಹಾಕ್ಸಲ್ಲ, ಎಲ್ಲನೂ ಯೂಸ್ ಇದ್ರೇ ಹಾಕ್ಸೋದು. ಸೊ ಈಗ ಇಲ್ಲಿ ರೇಸ್ ಡೈನಮಿಕ್ಸಲ್ಲಿ ಬಂದಿದ್ದೀವಿ, ಎಲ್ಲ ಬಿಡಿಸ್ತಾ ಸೊ ಇಲ್ಲಿ ನೋಡ್ಬೋದು ಎಲ್ಲ ಸ್ಪೋರ್ಟ್ಸ್ ಬೈಕ್ಗಳೆಲ್ಲ ಇದೆ ಇಲ್ಲಿ ಎಷ್ಟೊಂದು. ಇದಕ್ಕೆಲ್ಲ ಟ್ಯೂನಿಂಗ್ ಅಂದರೆ ಏನು ಪವರ್ಟ್ರಾನಿಕ್ಸ್ ಮತ್ತು ಮ್ಯಾಪಿಂಗ್ ಎಲ್ಲ ಮಾಡ್ತಾರೆ. ಸೊ ಅದನ್ನು ಅವ್ರ ಹತ್ರನೇ ಕೇಳ್ತೀನಿ, ಏನೇನು ಸ್ಟೇಜಲ್ಲಿ ಮ್ಯಾಪಿಂಗ್ ಮಾಡ್ತಾರೆ ಅಂತ. ನೋಡಿ ಇಲ್ಲೆಲ್ಲ ಇಲ್ಲಿ ಇಟ್ಟು ಸ್ಪೀಡ್ ಚೆಕ್ ಮಾಡಿ, ಗೇರ್ ಟು ಗೇರು, ಸೊ ಯಾವ ಗೇರಲ್ಲಿ ಎಷ್ಟು ಪವರ್ ಕೊಡಬೇಕು ಅನ್ನೋದೆಲ್ಲ ನೋಡ್ತಾರೆ. ಇಲ್ಲಿ ಚೆಕ್ಕಿಂಗ್ ಇರುತ್ತೆ. ಸೂಪರ್. ಇಂಥ ಇಂಟರ್ಸೆಪ್ಟರ್ ಸಿಕ್ಸ್ ಫಿಫ್ಟಿ. ಸೊ ನೋಡಿ ನನ್ನ ಗಾಡಿಗೆ ಇದು ಹಾಕ್ಸ್ತಾ ಇರೋದು Fuel X auto tune pro ಅಂತ. ಸೊ ಪವರ್ಟ್ರಾನಿಕ್ಸ್ ಅವರ ಒಂದು ಒಂದು ಪ್ರಾಡಕ್ಟ್ ಇದು. ಸೊ ಈ ಒಂದು ಪ್ರಾಡಕ್ಟೇ ನನ್ನ ಗಾಡಿಗೆ ಇನ್ಸ್ಟಾಲೇಷನ್ ಮಾಡಿಸ್ತಾ ಇರೋದು. ಗಾಡಿಗೆ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಹ್ಯಾಂಡಲ್ ಬಾರ್ ಹತ್ರ ಏನೂ ಹಾಕ್ಸ್ಕೊಳಕ್ಕೆ ಜಾಗನೇ ಇಲ್ಲ, ಅಷ್ಟು ಸ್ಪೇಸೇ ಇಲ್ಲ, ಹಾಗೆ ಹಂಗೆ ಹಾಕ್ಸ್ಬಿಟ್ಟಿದ್ದೀವಿ. ಸೊ ಇದನ್ನು ಬಂದು ಟೈರ್ ಇನ್ಫೆಕ್ಟಿದು ಒಂದು ಇದು ಹಾಕ್ಸಿದ್ದೀನಿ. ಇದು ನೋಡಿ, ಇದೊಂದು ಇಲ್ಲಿ ಕಂಟ್ರೋಲ್ ಮಾಡ್ಕೋಬೋದು, ಇದು ಫ್ಯೂಯಲ್ ಎಕ್ಸ್ದು. ಸೊ ಅದನ್ನು ಟೋಟಲಾಗೆ ಫುಲ್ಲು ಪ್ರಾಡಕ್ಟು ಏನು ಅಂತ ಹೇಳ್ತೀನಿ. G R light switch, light ಸ್ವಿಚ್ಗಳು, ಹ್ಯಾಂಡಲ್ಗೆ ಏನೂ ಇಲ್ಲ ಜಾಗ. ಇದೊಂದು ಸ್ಪೇಸ್ ಇದೆ, ಇಲ್ಲ ಏನೋ ಎಲ್ಲೇನು ಬರುತ್ತೆ ಗೊತ್ತಿಲ್ಲ, ಅಲ್ಲಿ ಹೇಳೋಕ್ಕಾಗಲ್ಲ. ಗೋಪ್ರೋದು ಮತ್ತು ಇನ್ಸ್ಟಾದು ಏನಾದರೂ ಮೌಂಟ್ ಬಂದರೂ ಬರುತ್ತೆ. ಸೊ ಟೋಟಲಾಗಿ ಎಲ್ಲ ಫುಲ್ಲು ಜಾಗ, ವೋಲ್ವೋ ಬಸ್ ಥರ ಎಲ್ಲ ಟಕ ಟಕ ಸ್ವಿಚ್ಚು.
ಸೊ ನನ್ನ ಗಾಡಿ ಆಲ್ರೆಡಿ ಫ್ಯೂಲ್ ಎಕ್ಸ್ ಹಾಕ್ಸಿ ಈಚೆ ಬಂತು. ಸೊ ಈಗ ಸಿ ಕೆ ಗಾಡಿ ಹೋಗ್ತಾ ಇದೆ. ಸೊ ಇಬ್ಬರು ಫ್ಯೂಯಲ್ ಎಕ್ಸ್ ಹಾಕ್ಸ್ತಾ ಇದ್ದೀವಿ. ಸೊ ನೋಡ್ತೀರಾ ನೀವು ಇದು ಪ್ರಾಡಕ್ಟ್ ಏನಕ್ಕೆ ಯೂಸ್ ಇದೆ ಅಂತ ಅದನ್ನು ನಾವು ಅವ್ರ ಹತ್ರನೇ ಕೇಳೋಣ. ಯಾಕಂದರೆ ನನಗೆ ಗೊತ್ತಿರೋ ಹಂಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಆಗೋದು ಲೋ ಟಾರ್ಕು ನಮ್ಮ ಗಾಡೀಲಿ ಕಡಿಮೆ ಇದೆ, ಆ ಲೋ ಟಾರ್ಕು ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಹೀಟಿಂಗ್ ಇಶ್ಯೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಮೈಲೇಜು ಅಂತ ಹೇಳಿದ್ದಾರೆ. ಸೊ ಅದನ್ನು ಅವ್ರ ಕೈಯಲ್ಲೇ ಹೇಳ್ಸೋಣ. ಸೊ ಇದೇ ನೋಡಿ, ಇದನ್ನು ಇಲ್ಲಿ ಕಂಟ್ರೋಲ್ ಇರುತ್ತೆ ಇದರಲ್ಲಿ. ಸೊ ನಾವು ಇದರಲ್ಲಿ ಹೆಂಗೆ ಬೇಕೋ ಸೆಟ್ ಮಾಡ್ಕೋಬೋದು. ಮೊನ್ನೆ ಇವಾಗ ರೀಸೆಂಟಾಗಿ ಇದು ಬೇರೆ ಹಾಕ್ಸಿದ್ದೀನಿ, ಇದೇನು ಅಂತ ಕೇಳ್ಬೋದು. ಸೊ ಈಗ ಇದನ್ನೆಲ್ಲ ನಾನು ಮಾಡಬೇಕು ಅಂದರೆ ಇದೊಂದು ಒಂದು ಡೀಟೇಲ್ ಪ್ರಾಡಕ್ಟ್, ನನ್ನ ಗಾಡಿಗೆ ಏನೇನು ಆಕ್ಸರೀಸ್ ಆಕ್ಸರೀಸ್ ಹಾಕ್ಸಿದ್ದೀನಿ ಅಂತ ಒಂದು ಡೀಟೇಲ್ ರಿವ್ಯೂನೇ ಮಾಡಬೇಕು. ಸದ್ಯಕ್ಕೆ ಸಿಂಪಲ್ ಹಾಕಿದ್ದೀನಿ. ಇದು ಟೈರ್ ಇನ್ಫ್ಲೆಕ್ಟರ್ ಥರ. ಸೊ ನಮ್ಮ ಟೈರಲ್ಲಿ ಎಷ್ಟು ಪ್ರೆಷರ್ ಇದೆ, ಪ್ರೆಷರ್ ಇದೆ ತೋರಿಸುತ್ತೆ ನೋಡಿ. ಹಿಂದ್ಗಡೆ ಟ್ವೆಂಟಿ ಸಿಕ್ಸ್ ಇದೆ, ಮುಂದ್ಗಡೆ ಟ್ವೆಂಟಿ ಫೋರ್ ಇದೆ, ಮತ್ತು ಟೈಮಿಂಗ್ಸ್ ಎಲ್ಲ ತೋರಿಸುತ್ತೆ. ಸೊ ಓಕೆ, ನಮ್ಮ ಒಂದು ಕೆ ಟಿ ಎಮ್ ತ್ರೀ ನೈಂಟಿಗೆ ಒಂದು ಒಳ್ಳೊಳ್ಳೆ ಪ್ರಾಡಕ್ಟ್ ಹಾಕ್ಸ್ತಾಯಿದ್ದೀನಿ. ಸೊ ನಾನು ಎಕ್ಸ್ಪಲ್ಸ್ಗೆಲ್ಲ ಇಷ್ಟೊಂದೆಲ್ಲ ಹಾಕ್ಸೇ ಇಲ್ಲ ಫ್ಯೂಲ್ ಎಕ್ಸ್ ಎಲ್ಲ. ಸೊ ಯಾಕಂದರೆ ಅದು power under C C two hundred C C ಇರೋದ್ರಿಂದ ಅದಕ್ಕೆ ಜಾಸ್ತಿ ತಡಿಯಲ್ಲ ಏನೇನೋ ಹಾಕ್ಸೋಕೆ ಹೋದರೆ. ಸೊ ಅದಕ್ಕೆ ಜಿಂಕೆ ಗೊತ್ತಲ್ಲ, ತುಂಬ ಸಾಫ್ಟ್ ಪ್ರಾಣಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ. ಇದೆಲ್ಲ ಸ್ವಲ್ಪ ಖರಾಬ್ ಗಾಡಿಗಳೇ, ಇದಕ್ಕೆ ಏನು ಹಾಕಿದ್ರು ತಡೆಯುತ್ತೆ ಅಂತ ನನ್ನ ಒಂದು ಗೆಸ್ಸಿಂಗು. ನೋಡೋಣ. ನನ್ನ ಗಾಡಿಗೆ ಆಲ್ಮೋಸ್ಟ್ ಈಗ ನಾನು ಫ್ಯೂಯಲ್ ಎಕ್ಸ್ ಹಾಕ್ಸಿದ್ದೀನಿ, ನೋಡ್ಬೋದು ಇಲ್ಲಿ. ಇದು ಆಲ್ಮೋಸ್ಟ್ ತುಂಬ ಜನಕ್ಕೆ ಇಲ್ಲಿ ಎಷ್ಟೊಂದು ಗಾಡೀಲಿ ಇರುತ್ತೆ, ಇದೇನು ಅಂತಲೇ ಗೊತ್ತಿರಲ್ಲ. ಸೊ ಹೇಳಿದ್ನಲ್ಲ, ಫ್ಯೂಯಲ್ ಎಕ್ಸ್ ಇದ್ದದ್ದು ಒಂದು ಸ್ವಿಚ್ ಕಂಟ್ರೋಲ್ ಇದು. ಅವ್ರು ಹೇಳ್ದಂಗೆ ಲೋ ಆ್ಯಂಡ್ ಟಾರ್ಕ್ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಹೀಟಿಂಗ್ ಇಶ್ಯೂ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಮೈಲೇಜು ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಅವ್ರ ಹತ್ರ ಕೇಳೋಣ. ಸೊ ಇವಾಗ ಒಂದ್ಸಲಿ ನಾನು ಇದನ್ನು ಒಂದು ಟೆಸ್ಟ್ ಡ್ರೈವ್ ಮಾಡ್ಕೊಂಡ್ಬರ್ತೀನಿ. ಸೊ ಲೋ ಆ್ಯಂಡ್ ಟಾರ್ಕ್ ಹೆಂಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಸ್ವಲ್ಪ ರೈಡೆಲ್ಲ ಗೊತ್ತಾಗ್ಬಿಡುತ್ತೆ, ಚೆಕ್ ಮಾಡ್ಕೊಂಡ್ಬರ್ತೀನಿ. ಒಂದು ಸ್ವಲ್ಪ ಲೋ ಲೋ ಆ್ಯಂಡ್ ಟಾರ್ಕ್ ಎಷ್ಟು ನೀಟಾಗಿ ಗೊತ್ತಾಗ್ತಾ ಇದೆ ಗೊತ್ತಾ?
ಹೌದಾ?
ಥರ್ಡು ಫೋರ್ತಲ್ಲಿ ಹೋಗಕ್ಕೆ ಆಗ್ತಿರ್ಲಿಲ್ಲ, ಏನು ಅಲ್ಲಾಡಲ್ಲ.
ಲ್ಯಾಗ್ ಇಲ್ವಾ? ಗಡಗಡ ಅನ್ನೋದೆಲ್ಲ?
ಥರ್ಡು ಫೋರ್ತಲ್ಲಿ ಹೋಗ್ತಾ ಇದೀನಿ ರೋಡಲ್ಲಿ, ದೇವರಣೆಗೂ ಸುಳ್ಳು ಹೇಳ್ತಾ ಇಲ್ಲ.
ಹಾಂ, ಹೌದಾ?
ಯಾಕಂದ್ರೆ ನಾನು ಫಸ್ಟ್ ಹಾಕ್ಸ್ ಹಾಕ್ಸೋಕ್ ಮುಂಚೆ ಥರ್ಡು ಫೋರ್ತಲ್ಲಿ ಹೋದ್ರೆ ಗಾಡಿ ಗೇರ್ ಕೇಳುತ್ತೆ, ಅಂದ್ರೆ ಲೈಟಾಗಿ ಆಪ್ರೇಟ್ ಆದಂಗೆ ಆಗುತ್ತೆ.
ವೈಬ್ರೇಟ್ ಆಗುತ್ತಲ್ಲ, ಗಡ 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 ಗೇರ್ ಕೇಳುತ್ತೆ, ಗೊತ್ತಿರುತ್ತೆ.
ಸೊ ಮತ್ತೆ ಶೇಕಿಂಗ್ ಆದಂಗೆ ಆಗುತ್ತೆ, ಗೊತ್ತಿರುತ್ತೆ.
ತ್ರೀ ನೈಂಟಿನವ್ರು
ತ್ರೀ ನೈಂಟಿ ಇಟ್ಟಿರೋರಿಗೆಲ್ಲ ಗೊತ್ತಿರುತ್ತೆ. ಸೊ ಬೇರೆ ಗಾಡಿ ಇಟ್ಟಿರೋರ್ಗು ಸೊ ಏನು ಚೇಂಜಸ್ ಅಂತ ನನ್ಗೆ ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಥರ್ಡು ಫೋರ್ತಲ್ಲಿ ರೋಡಲ್ಲಿ ಆರಾಮಾಗಿ ಹೋಗಿ, ಅದು ಏನು ಬರೀ ಟ್ವೆಂಟಿ ಫೈವ್ ತರ್ಟಿ ಸ್ಪೀಡಲ್ಲಿ, ಟ್ವೆಂಟಿ ಫೈವ್ ತರ್ಟಿ ಸ್ಪೀಡಲ್ಲಿ ನಾರ್ಮಲಾಗಿ ಹೋಗೋಕ್ಕೆ ಆಗಲ್ಲ, ಗೇರ್ ಕೇಳುತ್ತಿಲ್ಲ ಅಂದರೆ ಫಸ್ಟ್ ಹೋಗ್ಬೇಕು ಇಲ್ಲ ಸೆಕೆಂಡಲ್ಲಿ ಹೋಗಬೇಕು. ಹಂಸಲ್ಲಿ ಸೆಕೆಂಡ್ ಗೇರಲ್ಲೂ ನಾನು ಚೇಂಜ್ ಮಾಡ್ತಿದ್ದೆ ಗೇರ್ನ, ಫಸ್ಟ್ ಗೇರ್ಗೆ ಹೋಗ್ತಾ ಇದ್ದೆ ಒಂದ್ಸಲ, ಥರ್ಡಲ್ಲೇ ಚೇಂಜ್ ಮಾಡ್ಕೊಂಡು.
ಫಸ್ಟ್ ಗೇರ್ಗೆ ಹೋಗ್ಲೇಬೇಕು. ಹಾಂ, ಹೌದಾ?
ನಿಜವಾಗ್ಲು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲು ಸೂಪರ್ ಗುರು.
ನೋಡೋಣ, ನನ್ನ ಗಾಡಿಗೆ ಹಾಕ್ತಾರಲ್ಲ, ಗೊತ್ತಾಗುತ್ತೆ ಓಡಿಸಿದ್ಮೇಲೆ.
ನನಗಂತೂ ಒಂದು ಒಳ್ಳೆ ವರ್ತೆ ಅನ್ಸುತ್ತೆ ನನಗಿದು. ಆ್ಯಕ್ಚುಲಿ ಒಂದು ಒಳ್ಳೆ ಪ್ರಾಡಕ್ಟ್.
ಹೌದಾ?
ಮೇಯ್ನ್ ನಮ್ಗೆ ಇದೇ ಮೇಯ್ನ್ ಪ್ರಾಬ್ಲಮ್ ಬೇಕಾಗಿರೋದು. ಸೊ ಈಗ ನಾರ್ಮಲ್ ಸ್ಪೀಡಲ್ಲಿ ಹೋದಾಗ, ನಾರ್ಮಲ್ ಈ ಟ್ರಾಫಿಕಲ್ಲಿ ಇಲ್ಲಾಂದರೆ ಯಾವ್ದಾದ್ರು ಫುಲ್ ಸ್ಲೋ ಮೂವಿಂಗಲ್ಲಿ ಹೋಗ್ತಾ ಇರ್ತೀವಿ, ಅವಾಗ ಬೇಕಾಗಿರೋದು ಲೋ ಆ್ಯಂಡ್ ಟಾರ್ಕ್ ಚೆನ್ನಾಗಿ ಬೇಕು ನಮಗೆ.
ಹಾಂ, ಈಗ ತ್ರೀ ನೈಂಟಿಗೆ ಲ್ಯಾಗೇನೆ.
ಸೊ ಕೆ ಟಿ ಎಮ್ಮಲ್ಲಿ ಲೋ ಆ್ಯಂಡ್ ಟಾರ್ಕ್ ಇಲ್ಲ, ಅದು ಅದು ಗೊತ್ತಿರೋದು ಎಲ್ಲರಿಗೂ. ಸೊ ಈ ಒಂದು ಪ್ರಾಡಕ್ಟ್, ಈ ಒಂದು ಫ್ಯೂಲ್ ಎಕ್ಸು ರೇಸ್ ಡೈನಮಿಕ್ಸ್ ಅವರ ಒಂದು ಫ್ಯೂಲ್ ಎಕ್ಸ್ ಪ್ರಾಡಕ್ಟು ನಿಜವಾಗ್ಲೂ ಬೆಸ್ಟು. ಬೇಕಾದ್ರೆ ಹಾಕ್ಸ್ ನೋಡಿ, ಆಮೇಲೆ ಹೇಳಿ ನಮ್ಗೆ ಏನಾದರೂ ಚೇಂಜಸ್ ಆಗಿಲ್ಲ ಅಂತಾರೆ. ನನಗಂತೂ ಇಮಿಡಿಯೇಟ್ ಗೊತ್ತಾಯಿತು.
ಸೂಪರ್ ಮತ್ತೆ.
ಸೂಪರ್ ರೀ, thank you race dynamics. C K ಗಾಡಿನೂ ಬಂತು, ಫ್ಯೂಯಲ್ ಎಕ್ಸ್ ಹಾಕ್ಸ್ಕೊಂಡ್ ಬಂದರು ಇವರು.
ವಾಬಲ್ ಥರ ಆಗ್ತದೆ.
ಇವಾಗ ಹೋಗಿ ಒಂದು ಟೆಸ್ಟ್ ಡ್ರೈವ್ ಮಾಡ್ಕೊಂಡ್ ಬರ್ತಾನೆ, ಹೋಗಿ ನೋಡ್ಕೊಂಬ. ಬಟ್ಟು ನಿಜವಾಗ್ಲೂ low end torque hundred percent ನಿಮಗೆ ಚೇಂಜಸ್ ಕಾಣಿಸೇ ಕಾಣಿಸುತ್ತೆ. ಅವನು ಬಂದು ಹೇಳ್ತಾನೆ, ಆ್ಯಕ್ಚುಲಿ ನಾನು ನಿಮಗೆ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ, ಅವನು ಬರ್ಲಿಕ್ಕೆ ಗೊತ್ತಾಗುತ್ತೆ. ಸೊ ಇಬ್ಬರು ಗಾಡಿಗೂ ಫ್ಯೂಯಲ್ ಎಕ್ಸ್ ಹಾಕ್ಸಿ ರೇಸ್ ಡೈನಾಮಿಕ್ಸ್ ಅವ್ರದ ಒಂದು ಪ್ರಾಡಕ್ಟು ಸಖತ್ತಾಗಿದೆ. ಸಿ ಕೆಗೂ ಅನಿಸ್ತು.
ಏನಿಲ್ಲ, ಆನ್ ಮಾಡಬೇಕಾದ್ರೆ right left, right centre on ಮಾಡಿದ್ರೆ ಆನ್ ಆಗುತ್ತೆ.
ಲೋ ಏನು ಅನಿಸ್ತು? ಹಾಂ, ಏನು ಅನಿಸ್ತು ಇದು?
ಚೇಂಜ್ ಏನು
ನಿಮಿಷ ಇಡು, ಆಮೇಲೆ ಫ್ಯೂಯಲ್ ಎಕ್ಸ್ ಈಗ ಹಾಕ್ಸ್ಕೊಂಡೆ, ಈಗ ನನಗೂ ನಾನು ಹೇಳಿದೆ ನಂದಿದ್ರು, ನಿನಗೇನು ಅನಿಸ್ತು ನಿನಗೆ ಈಗ?
ಲ್ಯಾಗ್ ಲ್ಯಾಗ್ ಅನ್ನೋದು ಅದೇನಿದೆ ಅದು full ಹೋಗಿದೆ ಅದು ಹೇಳ್ಬೇಕು ಅಂತಂದ್ರೆ.
ಹಾಂ, jerk full. So ಸೆಕೆಂಡ್ ಗೇರೇ ಟರ್ನ್ ಹೊಡೆದೆ ಅಲ್ಲ?
ಹಾಂ, ಸೆಕೆಂಡ್ ಗೇರ್ ನಿಲ್ಲಿಸಿ ನಿಲ್ಲಿಸಿ ಸೆಕೆಂಡ್ ಗೇರಲ್ಲೇ ಮೂವ್ ಮಾಡಿದೆ ಗಾಡಿನ.
ಸೆಕೆಂಡ್ ಗೇರ್ ಸೆಕೆಂಡ್ they ಸೊ ದೇವರಣೆಗೂ ನಾವು ಹೆಲ್ಮೆಟ್ ಕ್ಯಾಮ್ರಾ ತಂದಿರಲಿಲ್ಲ.
ನನ್ನ ಹತ್ರ ಕ್ಯಾಮ್ರಾ ಇರಲಿಲ್ಲ ಆ್ಯಕ್ಚುಲಿ, ಹೆಲ್ಮೆಟ್ ಕ್ಯಾಮ್ರಾ ಇರಲಿಲ್ಲ.
ಸೊ ಹೆಲ್ಮೆಟ್ ಕ್ಯಾಮ್ರಾ ತಂದು ನಿಮ್ಗೆ ರೆಕಾರ್ಡಲ್ಲಿ ತೋರಿಸ್ತಾ ಇದ್ದು. ಬಟ್ ಸೆಕೆಂಡ್ ಗೇರಲ್ಲಿ ದೇವರಣೆಗೂ ನಿಲ್ಲಿಸಿ ಟರ್ನ್ ಮಾಡೋಕೆ ಆಗೋದೇ ಇಲ್ಲ ಕೆ ಟಿ ಎಮ್ಮಲ್ಲಿ. ಅದು ಎ ಡಿ ಎಮ್ ತ್ರೀ ನೈಂಟಿಲಂತೂ ಆಗೋದಿಲ್ಲ.
ಕೆ ಟಿ ಆಗಲ್ಲ.
ಸೊ ಇದ್ರಲ್ಲಿ ಮೇಯ್ನ್ ಪ್ರಾಬ್ಲಮ್ ಅಂದರೆ ಇರೋದು ಲೋ ಆ್ಯಂಡ್ ಟಾರ್ಕೇ ಇಲ್ಲ ಇದರಲ್ಲಿ. ಸೊ ಅದ್ರಲ್ಲಿ ಸೆಕೆಂಡ್ ಗೇರಲ್ಲಿ ಟರ್ನ್ ಹೊಡಿತೀವಿ ಅಂದರೆ ನಮ್ಗೆ ಇಮಿಡಿಯೇಟ್ ಇದ್ರದ್ದು ಒಂದು ಫ್ಯೂಯಲ್ ಎಕ್ಸ್ ಒಂದು ಪ್ರಾಡಕ್ಟು ಇಂಪ್ರೂವ್ಮೆಂಟ್ ಏನು ಅಂತ ಗೊತ್ತಾಯಿತು. ಸೊ ಈಗ ಇದು ಪ್ರಾಡಕ್ಟ್ ಬಗ್ಗೆ ಡೀಟೇಲಾಗಿ ಅವರೇ ತಿಳಿಸ್ತಾರೆ, ಏನು ಯೂಸ್ ಇದೆ ಇದ್ರದ್ದು, ಇದರಿಂದ ಏನೇನು ಚೇಂಜಸ್ ಕಾಣಿಸುತ್ತೆ ಅನ್ನೋದು. ಸೊ ಹಾಯ್ ಬ್ರೋ, ನಮಸ್ಕಾರ.
ಹಾಯ್, ನಮಸ್ತೆ, ವರುಣ್.
ನಿಮ್ಮ ನಿಮ್ಮ ಹೆಸರು? ವರುಣ್ ಅಂತ. Okay, super.
ಫ್ಯೂಲೆಕ್ಸ್ ಅನ್ನೋದೇನು? ಇದೇ ಫಸ್ಟ್ ಕ್ವೆಶ್ಚನ್ ಎಲ್ಲರಿಗೂ ಬರೋದು ತಲೆಗೆ.
ಹೌದು.
ಫ್ಯೂಲೆಕ್ಸ್ ಅನ್ನೋದು ಒಂದು ಫ್ಯೂಲ್ ಆಪ್ಟಮೈಸರ್ ಅಂತಾರೆ. ಫ್ಯೂಲ್ ಆಪ್ಟಮೈಸರ್ ಅಂತಂದ್ರೆ ಇವಾಗ ಎಕ್ಸಾಂಪಲ್ ಈ ಗಾಡಿಗಳೆಲ್ಲ ಇ ಸಿ ಯು ಮುಖಾಂತರ ಇದಕ್ಕೆ ಫ್ಯೂಲ್ ಹೋಗ್ತಾ ಇರೋದು ಇಂಜಿನಿಗೆ. ಸೊ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಏನೂ ಇಲ್ಲ. ಮುಂಚೆ ಆದ್ರೆ ಕಾರ್ಬೊರೇಟರು ಒಂದು ಸ್ಕ್ರೂ ತಿರುಗಿಸಿದ್ರೆ ನಿಮಗೆ ಟ್ಯೂನಿಂಗ್ ಆಗೋಯ್ತು.
ಹ್ಞೂ
ಬಟ್ ಇವಾಗ ಆ ಥರ ನಡೆಯಲ್ಲ. ನಿಮ್ಗೆ ಏನು ಮಾಡಬೇಕು ಅಂತಂದ್ರೆ ಫ್ಯೂಲ್ನ ಅಡ್ಜಸ್ಟ್ ಮಾಡಲಿಕ್ಕೆ ಅಂತ ಒಂದು ಮಾಡ್ಯೂಲ್ ನಾವು ಕ್ರಿಯೇಟ್ ಮಾಡಿದೀವಿ. ಸೊ ಇದರಿಂದ ನಿಮ್ಮ ಗಾಡಿದು ಫ್ಯೂಲ್ ಹೆಚ್ಚಿಗೆನೂ ನೀವು ಮಾಡ್ಕೊಬೋದು, ಕಮ್ಮಿನೂ ಮಾಡ್ಕೊಬೋದು. ಸೊ ರೈಡಬಿಲಿಟಿ ಅನ್ನೋದು ನಿಮಗೆ ಹೆಚ್ಚಿಗೆ ಫ್ಯೂಲಿಂದಾನೇ ಬರೋದು. ಸೊ ನಿಮಗೆ ಜರ್ಕಿಂಗ್ ಇಶ್ಯೂಸ್ ಇದೆ ಎ ಡಿ ವಿಸಲ್ಲಿ. Almost all the A D V three nineties ನಿಮಗೆ ಜರ್ಕಿಂಗ್ ಇಶ್ಯೂ ಇದೆ ಅಲ್ವಾ? ಸೊ ನೀವು ಅಬ್ಸರ್ವ್ ಮಾಡಿದ್ದೀರಾ.
ಸೊ ಹಂಗೆ
ಫ್ಯೂಲೆಕ್ಸ್ ಹಾಕಿದ್ಮೇಲೆ ಏನಾಯಿತು?
ಈಗ ಫುಲ್ ಗೊತ್ತು ಚೇಂಜ್
ಕಂಪ್ಲೀಟ್
ಲ್ಯಾಗ್ ಇಲ್ಲ,
ಕಮ್ ಸೆಕೆಂಡ್ ಗೇರಲ್ಲೇ ಟರ್ನ್ ಮಾಡ್ತಾ ಇದ್ದೀವಿ.
ರಿಸಾಲ್ವ್ ಆಗಿದೆ ಇವಾಗ. ಎಕ್ಸಾಕ್ಟ್ಲಿ. ನಾರ್ಮಲ್ ಆಗಿ ನೀವು ಸೆಕೆಂಡ್ ಗೇರ್ ಹೋಗ್ಲಿಕ್ಕೆ ಆಗಲ್ಲ, ಫಸ್ಟ್ ಗೇರ್.
ಸೊ ಹಂಪ್ಸೆಲ್ಲ ನಾವು ಕ್ರಾಸ್ ಮಾಡಬೇಕಾದ್ರೆ ಫಸ್ಟಿಗೆ ಬರಬೇಕು, ಇಲ್ಲ ಸೆಕೆಂಡಲ್ಲಿ ಅದು ಏನೋ ಒಂಚೂರು ಮೂವಿಂಗ್ ಇದ್ದರೆ ಓಕೆ, ಆಗೋದೇ ಇಲ್ಲ.
ಆಗೋದೇ ಇಲ್ಲ ಮೂವ್ ಮಾಡೋಕೆ, ಆಫ್ ಆಗ್ಬಿಡುತ್ತೆ ಗಾಡಿ.
ಈಗ ನಾನು ತರ್ಡಲ್ಲೇ ಚೇಂಜ್ ಮಾಡಿದೆ ಅಂದರೆ ತರ್ಡಲ್ಲೇ ಹೋಗಿ ಹೋಗ್ತಾ ಇದೆ ಅದು.
ಕರೆಕ್ಟ್. ನೀವು ನೀವು ಥರ್ಡ್ ಗೇರ್, ಫೋರ್ತ್ ಗೇರಲ್ಲಿ ನಿಮಗೆ ಗಾಡಿ ಟ್ವೆಂಟಿ ಕಿಲೋಮೀಟರ್ಸ್ ಆರಾಮಾಗಿ ಹೋಗ್ಕೊಂಡು ಹೋಗ್ಬೋದು,
ಈ ರೋಡಲ್ಲಿ ಆರಾಮಾಗಿ ಹೋಗಿದ್ದೆ ನಾನು.
ನಾನು ಇವಾಗ ನಿಲ್ಲಿಸಿ ಸೆಕೆಂಡಲ್ಲಿ ಮೂವ್ ಮಾಡಿದೆ, ಮೂವ್ ಆಯಿತು.
ಆರಾಮಾಗಿ ಹೋಗ್ಬೋದು,
ಇಲ್ಲ ಇಲ್ಲ ಅದ್ರದ್ದು
ಈಸಿಯಾಗಿ ಮೂವ್ ಆಗುತ್ತೆ. ಸೊ ಇದು ವಿಸಿಬಲ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರೋದು.
ಹೌದು
ಏನು ಮಾಡ್ತಾ ಇದೆ ಆ ವಿಸಿಬಲ್ ಡಿಫ್ರೆನ್ಸ್ ಬರ್ಲಿಕ್ಕೆ? ಏನು ಮಾಡ್ತಾ ಇದೆ? ಜಸ್ಟ್ ನಿಮ್ಮ ಗಾಡಿಯಲ್ಲಿರೋ ಫ್ಯೂಲ್ನ, ಇಂಜಿನ್ಗೆ ಹೋಗ್ತಾ ಇರೋ ಫ್ಯೂಲ್ನ ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇದೆ.
Turn by turn, turn by turn, step by step. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಅಂತಂದರೆ ನಿಮಗೆ ಹತ್ತು ಮ್ಯಾಪ್ ಇದೆ. ಹತ್ತು ಮ್ಯಾಪಲ್ಲಿ ಮ್ಯಾಪ್ ನಂಬರ್ ತ್ರೀ ಅನ್ನೋದು ಬಂದು ನಿಮಗೆ ಸ್ಟಾಕ್ ಮ್ಯಾಪ್ ಅಲ್ವಾ? Four, five, six, seven, eight, nine, ten. Rich ಮತ್ತು ಲೀನ್ ಅಂತಾರೆ. ರಿಚ್ ಅಂತಂದರೆ ನಿಮಗೆ ಸ್ವಲ್ಪ ಅಮೌಂಟ್ ಆಫ್ ಫ್ಯೂಲ್ ಜಾಸ್ತಿ, ಸ್ವಲ್ಪ ಫ್ಯೂ ಫ್ಯೂಲ್ ಜೊತೆ ಏರ್. ಏರ್ ಅಂದರೆ ಗಾಳಿ, ಯಾಕಂದರೆ ಏರ್ ಫ್ಯೂಲ್ ಮಿಕ್ಸ್ಚರ್ ಅಂತ ಹೇಳ್ತೀವಿ.
ಗಾಳಿ. ಹೌದು.
ಇಂಜಿನ್ಗೆ ಹೋಗೋದು air fuel mixture, air fuel ratio ಅಂತಾರೆ, ಎ ಎಫ್ ಆರ್ ಅಂತಾರೆ. ಸೊ ಅದನ್ನು ಮೇಂಟೈನ್ ಮಾಡ್ತಾ ಇರೋದು ಫ್ಯೂಲ್ ಎಕ್ಸ್. ಈಗ ಅದು ಜಾಸ್ತಿ ಕಡಿಮೆ ಮಾಡಬೇಕಾದ್ರೆ because of because your bike is already running lean, ನೀವು ಫ್ಯೂಲ್ ಜಾಸ್ತಿ ಮಾಡೋದ್ರಿಂದ ನಿಮ್ಮ ಜರ್ಕಿಂಗ್ ಇಶ್ಯೂಸ್ ಎಲ್ಲ ರಿಸಾಲ್ವ್ ಆಗೋಗುತ್ತೆ. That is the main advantage of Fuel X. ಅದು ಬಿಟ್ಟು because ನಿಮ್ಮದು ಲೀನಿಯರ್ ಅಂದರೆ ಲೀನಿಯರ್ ಆಗಿ ಓಡ್ತಾ ಇರೋ ಗಾಡಿ ನಿಮ್ಗೆ ಇವಾಗ ಜರ್ಕಿಂಗ್ ಲೆಸ್ ಆಗಿ ಹೋಗ್ತಾ ಇದೆ ಅಲ್ವಾ? ಸೊ ನಿಮಗೆ ಪವರ್ ಅಥವಾ ಟಾರ್ಕ್ ಕರ್ವ್ ಬಂದು ಜರ್ಕ್ಸ್ ಹಿಂಗೆ ಹಿಂಗೆ ತೋರಿಸಿ ಕಾಣಿಸುತ್ತೆ ನಿಮಗೆ. ನಾರ್ಮಲ್ ಆಗಿ ಒಂದು ಪವರ್ ಅಥವಾ ಟಾರ್ಕ್ ಕರ್ವ್ ನೀವು ಒಂದು ಶೀಟಲ್ಲಿ ನೋಡಿದ್ರೆ ಜರ್ಕ್ಸ್ ಕಾಣಿಸುತ್ತೆ.
ಹ್ಞೂ
ಅದೇನಾಗುತ್ತೆ, ಲೀನಿಯರ್, ಕಂಪ್ಲೀಟ್ ಲೀನಿಯರ್ ಆಗೋಗುತ್ತೆ. ಲೀನಿಯರ್ ಅಂದರೆ ಸ್ಮೂತ್ ಬಿಹೇವಿಯರ್ ಆಗುತ್ತೆ. ಸೊ ನಿಮಗೆ ಆ ಗಾಡೀಲಿ ನಿಮಗೆ ಅದು ನಿಮ್ಮ ಲೋವರ್ ಎಂಡ್ ಬಂದು ಸ್ಟ್ರಾಂಗ್ ಆಗುತ್ತೆ. That is the first thing first.
strong ಆಗುತ್ತೆ first.
ಅದು ಬಿಟ್ಟು ನಿಮ್ಮ ಗಾಡೀಲಿ basically because you are putting down more fuel ಅಲ್ವಾ, ಅಂದರೆ ಸ್ವಲ್ಪ ಜಾಸ್ತಿ ಫ್ಯೂಲ್ ಹೋಗ್ತಾ ಇರೋದ್ರಿಂದ ಇಂಜಿನ್ ಹ್ಯಾಪಿಯಾಗಿ ರನ್ ಆಗುತ್ತೆ, ಸ್ವಲ್ಪ ಕೂಲಾಗಿ ರನ್ ಆಗುತ್ತೆ.
ಹ್ಞೂ
ಒಂದು ten percent, five to ten percent ಕೂಲಾಗಿ run ಆಗುತ್ತೆ. ಕೂಲಾಗಿ ರನ್ ಆಗುತ್ತೆ ಅಂತಂದರೆ ನಿಮಗೆ there is a condition, ತುಂಬ ರಿಚ್ ಆಗಿ ರನ್ ಆದ್ರೂ ತುಂಬ ಕೂಲಾಗಿ ರನ್ ಆಗುತ್ತೆ. ಅಂದರೆ ಫ್ಯೂಲೆಕ್ಸ್ ಬಂದು ನೀವು ರೈಡರ್ಸ್ ಪ್ರಾಡಕ್ಟ್ ಅಂತೀವಿ, ನೀವು ಓಡಿಸೋದು.
ಹ್ಞೂ
ಸೊ ನೀವು ಓಡಿಸ್ತಾ ಇದ್ದೀರಾ, ಸೊ ನೀವಿಬ್ಬರು ಓಡಿಸ್ತಾ ಇರೋದು ಹತ್ತು ಮ್ಯಾಪಲ್ಲಿ ಯಾವುದಾದ್ರೂ ಮ್ಯಾಪ್ ಟ್ರೈ ಮಾಡಿ, ನಿಮಗೆ ಅಂತ ಒಂದು ಸೂಟೆಡ್ ಮ್ಯಾಪ್ ಬರುತ್ತೆ. ನಿಮಗೆ ಅಂತ ಸೂಟೆಡ್ ಮ್ಯಾಪ್ ಏನಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಮ ಗಾಡಿ ನಿಮಗೆ ಫೀಡ್ಬ್ಯಾಕ್ ಬರುತ್ತೆ, ಅದು ಫಸ್ಟ್.
ಹ್ಞೂ ಹ್ಞೂ
ಗಾಡಿ ರೈಡರ್ಸ್ ಪ್ರಾಡಕ್ಟ್ ಅಂತ ಏನಕ್ಕೆ ಹೇಳ್ತೀನಿ ಅಂತಂದರೆ ನೀವು ರೈಡರ್ ಆಗಿ ನಿಮ್ಮ ಇಷ್ಟಕ್ಕೆ ನೀವೊಂದು ನಿಮ್ಮ ನೀವೊಂದು ಮ್ಯಾಪ್
ನಮ್ಮ ಇಷ್ಟಕ್ಕೆ ಹೌದು.
ಒಂದು ಮ್ಯಾಪ್.
ಇಟ್ಕೊತೀರಾ, ನಿಮಗೆ ಮ್ಯಾಪ್ ನಂಬರ್ ಸಿಕ್ಸ್ ಇಷ್ಟ ಆಗ್ಬೋದು, ನಿಮಗೆ ಮ್ಯಾಪ್ ನಂಬರ್ ಸೆವೆನ್ ಇಷ್ಟ ಆಗ್ಬೋದು. ಸೊ ಯಾವುದಾದ್ರೂ ಒಂದು ಮ್ಯಾಪಲ್ಲಿ ನೀವು ಯೂಸ್ ಮಾಡ್ತೀರಾ. ಸೊ ಅದು ಬಂದು ನಿಮಗೆ ನಿಮ್ಮ ರೈಡಬಿಲಿಟಿ ತುಂಬ ಇಂಪ್ರೂವ್ ಮಾಡುತ್ತೆ, ತುಂಬಾ ಇಂಪ್ರೂವ್ ಮಾಡುತ್ತೆ.
ಓಕೆ,
ನೀವೇ ಬೆಸ್ಟ್ ಎಕ್ಸಾಂಪಲ್ಸ್ ಇವಾಗ, ಯಾಕಂದರೆ ನೀವು ಗಾಡಿ ಓಡಿಸ್ತಾರ ನೀವೇ ಇವಾಗ.
ನೋಡಿ, ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತು ಅದು ಅದು
ಎನಿ ಬೈಕ್ ಎನಿ ಬೈಕ್ ಯಾವುದೇ ಬೈಕ್ ಆಗಲಿ, ಫ್ಯೂಲೆಕ್ಸ್ ಅನ್ನೋದು ಮಾಡೋದಿಷ್ಟೇ. ಫ್ಯೂಲ್ನ ಹೆಚ್ಚಿಗೆ ಕೊಡ್ಬೋದು, ಫ್ಯೂಲ್ನ ಕಮ್ಮಿ ಮಾಡ್ಕೊಬೋದು. ಹೈ ಆಲ್ಟಿಟ್ಯೂಡ್ಗೆ ಹೋಗ್ಬೇಕಾದ್ರೆ ನಿಮ್ಮ ಗಾಡಿ ಒಂದೊಂದ್ಸತಿ ಬಾಗ್ ಆಗುತ್ತೆ. ನಾರ್ಮಲ್ ನೀವು ಮ್ಯಾಪ್ ಸಿಕ್ಸ್ ಸೆವೆನ್ ಅಲ್ಲಿ ಇರಬೇಕಾದ್ರೂ ಬಾಗ್ ಆಗುತ್ತೆ.
ಹ್ಞೂ
ಬಾಗ್ ಅಂತಂದ್ರೆ ನಿಮಗೆ ಜರ್ಕಿಂಗ್ ಇಶ್ಯೂಸ್ ಬರುತ್ತೆ.
ಹೌದೌದು. ಜರ್ಕಿಂಗ್ ಲ್ಯಾಕ್,
ಹ್ಞೂ
ಏನಕ್ಕೆ ಅಂತಂದ್ರೆ ಹೈ ಆಲ್ಟಿಟ್ಯೂಡಲ್ಲಿ ನಿಮಗೆ ಬ್ರೀದಬಲ್ ಏರೇ ಜಾಸ್ತಿ
ಆಕ್ಸಿಜನ್ ಕಮ್ಮಿ.
ಅದೇ ಏರ್ ಇಂಟೇಕ್ ಕಡಿಮೆ ಇರುತ್ತೆ ಅಲ್ಲಿ.
ಇರಲ್ಲ. ಕರೆಕ್ಟ್. ಸೊ ಅಂಥ ಟೈಮಲ್ಲಿ ಕೆಲವು ಬೈಕ್ಗಳು ಏನಾಗುತ್ತೆ ಅಂತಂದ್ರೆ ಒನ್ ಆ್ಯಂಡ್ ಟೂ ಮ್ಯಾಪಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಕೆಲವು ಬೈಕ್ಗಳು.
ಹ್ಞೂ ಓಕೆ. ಹ್ಞೂ
ಹೇಳಲಿಕ್ಕಾಗಲ್ಲ. ಈ ಬೈಕು ನಿಮಗೆ ನಾರ್ಮಲ್ ಆಗಿ ಮ್ಯಾಪ್ ನಂಬರ್ ತ್ರೀಯಲ್ಲೇ ಚೆನ್ನಾಗಿ ಓಡ್ಬೋದು ಅಥವಾ ಫೋರಲ್ಲೇ ಚೆನ್ನಾಗಿ ಓಡ್ಬೋದು. ಈ ಬೈಕು ಮ್ಯಾಪ್ ನಂಬರ್ ಒನ್ನಲ್ಲಿ ತುಂಬ ಚೆನ್ನಾಗಿ ಓಡ್ಬೋದು, ಹೇಳಲಿಕ್ಕೆ ಬರಲ್ಲ.
ಓಕೆ.
ಅಗೇನ್ ರೈಡರ್ಸ್ ಪ್ರಾಡಕ್ಟ್, ರೈಡರ್ ಬಂದು ಡಿಫ್ರೆಂಟ್ ಮ್ಯಾಪ್ಸ್ನ ಟ್ರೈ ಮಾಡಿ ಯೂಸ್ ಮಾಡಿ,
ಹ್ಞೂ ಹ್ಞೂ ಅವ್ರಿಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಯೂಸ್ ಮಾಡಬೇಕು.
ನೀವು ಬನ್ನಿ ಹಾಕ್ಸ್ಕೊಳ್ಳಿ, ಯೂಸ್ ಮಾಡಿ, ನಿಮಗೆ ಇಷ್ಟ ಆಗೋಗುತ್ತೆ ಪ್ರಾಡಕ್ಟು.
ಹ್ಞೂ
ಡಿಫ್ರೆನ್ಸು ಗೊತ್ತಾಗುತ್ತೆ, ಇಷ್ಟನೂ ಆಗುತ್ತೆ.
ಮತ್ತು ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ನಿಮಗೂ ಗೊತ್ತಿದೆ, ನಿಮಗೂ
ಅಷ್ಟೇ. ಓಕೆ ಓಕೆ.
ಹೌದು ಹೌದು, ಖಂಡಿತ.
ರೆಫರ್ ಮಾಡಿದ್ದಾರೆ, ನಿಮಗೂ ರೆಫರ್ ಮಾಡಿದ್ದಾರೆ. ನೋಡಿ, ಯಾ ನೀವಿನ್ನ ರೈಡ್ ಮಾಡ್ತೀರಲ್ವಾ ಸರ್,
<laughs>
ಹ್ಞೂ Okay okay
ನೀವೇ.
ಖಂಡಿತ ಖಂಡಿತ.
super. ಈಗ ಇದು ಫ್ಯೂಲ್ ಎಕ್ಸಲ್ಲಿ ಇಲ್ಲಿ ಕಂಟ್ರೋಲ್ ಇದೆಯಲ್ಲ ಇದರಲ್ಲಿ, ಸೊ ಇದು ಯಾವ ಯಾವ ಥರ ವರ್ಕ್ ಆಗುತ್ತೆ, ಇದೊಂದು ಸ್ವಲ್ಪ ತೋರಿಸ್ಬಿಡಿ.
ಕರೆಕ್ಟ್. ಓಕೆ, ಈಗ ಕೀ ಆನ್ ಮಾಡಿ ಕಿಲ್ ಸ್ವಿಚ್ ಆನ್ ಮಾಡಿದಾಗ ಎರಡು ಬ್ಲಿಂಕ್ ಆಯಿತು ಅಷ್ಟೇ.
ಓಕೆ, ಹ್ಞೂ ಹೌದು, ಸ್ಟಾರ್ಟಿಂಗ್ ಆಗುತ್ತೆ.
ಸೊ ಅದು ಎರಡು ಬ್ಲಿಂಕ್ ಅಷ್ಟೇ, ಅದು ಫರ್ಮ್ ವೇರ್ ಅಂತಾರೆ. ಅದು ಬಿಟ್ಬಿಟ್ಟು ನೆಕ್ಸ್ಟ್ ಫ್ಯೂಲ್ ಎಕ್ಸ್ದು ಮ್ಯಾಪು
ಓಕೆ,
ಸ್ವಲ್ಪ ಹಿಂದೆ ತಗೊಂಡು
ಪ್ಲಸ್ ಮಾಡಿದ್ರೆ
ಹ್ಞೂ
ಝೂಮ್ ಹಾಕು.
one two three four five six seven eight, ಏಯ್ಟಿಗೆ ಬಂತು.
two three four five six seven eight.
ಏಯ್ಟ್ ಆದಮೇಲೆ ಈ blink.
ಹ್ಞೂ
So eight times blink ಆಗಿದ್ದು ನಿಮಗೆ it is the eighth map.
Eight ಮ್ಯಾಪಲ್ಲಿ ಇದೆ ಅಂತ ಇದು ಈಗ.
Eighth ಮ್ಯಾಪಲ್ಲಿ ಇದೆ ಅಂತ.
ಓಕೆ,
ಅದಾದ್ಮೇಲೆ ಒಂದು ಟೂ ಸೆಕೆಂಡ್ ಗ್ಲೋ ಬರುತ್ತಲ್ವಾ,
ಹ್ಞೂ
ಹ್ಞೂ ಹ್ಞೂ
ಸೊ ಗ್ಲೋ ಬಂದು ನಿಮ್ಗೆ ಆಗೋದು ಮ್ಯಾಪ್ ಸೇವ್ ಆಗಿದೆ ಅಂತ ಅರ್ಥ.
Okay okay.
So next time ಇವಾಗ ಗಾಡಿ ಸ್ವಿಚ್ ಆಫ್ ಮಾಡಿ,
ಹ್ಞೂ
ಹ್ಞೂ ಹ್ಞೂ
ನೆಕ್ಸ್ಟ್ ಇವಾಗ ಗಾಡಿ ಸ್ವಿಚ್ ಆನ್ ಮಾಡಿದ್ರು it will stay in the same map what ಯಾವ ನೀವು ಯಾವ್ದು ನೀವು ಯೂಸ್
same ಮ್ಯಾಪಲ್ಲೇ ಇರುತ್ತೆ. ನಾವು ಯಾವ ಸೆಟ್
ಲಾಸ್ಟಲ್ಲಿ ಯಾವ್ದು ಯೂಸ್
ಮಾಡಿರ್ತೀರಾ.
ಮಾಡಿದ್ವಿ ಅದಿಲ್ಲಿರುತ್ತೆ.
ಮಾಡಿದ್ರು ಅದೇ ಇದೆ.
ಕರೆಕ್ಟ್ ಕರೆಕ್ಟ್. ಸೊ ಯಾವ ಮ್ಯಾಪ್ ಯೂಸ್ ಮಾಡಿರ್ತೀರಾ ಅದೇ ಮ್ಯಾಪಲ್ಲಿ ಇರುತ್ತೆ.
ಓಕೆ,
ಅದು ಬಿಟ್ಟು ಇಷ್ಟೇ ಸರ್, ಸಿಂಪಲ್.
ಅಷ್ಟೇ.
ಸೊ ನಿಮಗೆ ಮ್ಯಾಪ್ ನೋಡಿ ಕೆಳಗಡೆ ಸ್ವಿಚ್ ಮಾಡಬೇಕಾದ್ರೆ one two three four five six seven, ಅವಾಗಲೇ ಏಟಲ್ಲಿ ಈಗ ಸೆವೆನ್, ಒಂದು
Three four eight seven. ಈಗ ಮೈನಸ್ ಕಡಿಮೆ, ಒಂದು ಮ್ಯಾಪ್ ಕಡಿಮೆ ಮಾಡಿಕೊಂಡು
ಹಾಂ ಬಂತು ನೋಡಿ, ಸೇವ್ ಆಯ್ತು ಈಗ,
ಮ್ಯಾಪ್ ಕಮ್ಮಿ ಆಯಿತು. ಸೊ ಈ ಗ್ಲೋ ಬಂದು
ಆ ಬ್ಲೋ ಆ ಸೆವೆನ್ ಟೈಮ್ಸ್ ಗ್ಲೋ ಆಗುತ್ತೆ,
ಸೇವ್ ಆಯ್ತು ಈಗ.
ಸೆವೆನ್ ಟೈಮ್ಸ್ ಬ್ಲಿಂಕ್ ಆಗುತ್ತೆ.
ಬ್ಲಿಂಕ್ ಆಗುತ್ತೆ.
ಸೊ ಇವಾಗ ಎಕ್ಸಾಂಪಲ್ ನೀವು ಮತ್ತೆ ಇನ್ನೊಂದು ಕಮ್ಮಿ ಮಾಡ್ತೀನಿ ನೋಡಿ,
ಏಯ್ತ್ನೇದು ಸೇವ್ ಆಗ್ತದೆ,
ಈಗ ಸಿಕ್ಸ್ ಟೈಮ್ ಆಗುತ್ತೆ.
ನಂಬರ್ ಸಿಕ್ಸ್ ಆಯ್ತು. One three four five six, six ಆಯ್ತಲ್ವಾ?
One two three four five six. So ಓಕೆ,
ಇದು ಈಗ ಬರೋ ಗ್ಲೋ
ಸೇವ್ ಆಗಿದೆ.
ಸೇವ್ ಆಗಿದೆ.
ಸೇವ್ ಆಗಿದೆ ಅಂತ ಅರ್ಥ.
ಇವಾಗ ಬಂದು ಸೇವ್ ಆಗಿದೆ ಅಂತ.
ಕರೆಕ್ಟ್.
ಸೊ ಸೂಪರ್.
ಇದು ಗಾಡಿ ಸ್ಟಾರ್ಟ್ ಮಾಡಿನೇ ಮಾಡಬೇಕು ಅಂತ ಏನಾದರೂ ಇದೆಯಾ ಆ ಥರ?
ಏನಿಲ್ಲ, ನೀವು ಗಾಡಿ ಓಡಿಸ್ತಾ ಇರಿ
ಹಂಗೆ
ಓಕೆ.
ಹೈವೇಲಿ, ನಾರ್ಮಲ್ ಸಿಟಿ ರೈಡಿಂಗ್ ಅಲ್ಲಿ ಯಾವಾಗ ಓಡಿಸ್ತೀರಾ, ನೀವು ಗಾಡಿ ನಿಲ್ಸಿರ್ಬೇಕಾದ್ರೂ you can change
ಹ್ಞೂ
ಹಾಂ,
okay, ಹಂಗೆ ನಾರ್ಮಲಾಗಿ ಚೇಂಜ್ ಮಾಡ್ಕೊ.
on the fly also you can change. It's a plug and play on the fly device.
Okay okay super.
ಮತ್ತೆ ಫ್ಲ್ಯಾಶ್ ಎಕ್ಸ್ ಹಾಕಿದ್ದಾರೆ, ಅದು ಒಂದ್ಸಲಿ ಯಾವ ಥರ ಇದು ಮಾಡೋದು ಅಂತ.
ಆಕ್ಟಿವೇಟ್ ಮಾಡೋದು, ಡಿಆಕ್ಟಿವೇಟ್
ಹಾಂ
ಹಾಂ ಓಕೆ.
ಮಾಡೋದು,
ಹಾಂ, ತುಂಬ ಕನ್ಫ್ಯೂಷನ್ ಎಷ್ಟೋ ಜನ ಗೊತ್ತಿಲ್ಲ, left right left right right left ಏನು ಅಂತಾನೆ ಗೊತ್ತಿಲ್ಲ
ಸೊ ಫ್ಲ್ಯಾಶ್ ಎಕ್ಸ್ ನಾನು ಹಾಕ್ಸಿಲ್ಲ, ಆ್ಯಕ್ಚುಲಿ ಬೇರೆ ಹಾಕ್ಸ್ಬಿಟ್ಟಿದ್ದೆ. so ಇದ್ರಲ್ಲಿ ಫ್ಲ್ಯಾಶ್ ಎಕ್ಸ್ ಇದೆ.
ಅದು ಏನಾಗುತ್ತೆ ಅಂತಂದ್ರೆ ಕನೆಕ್ಷನ್ ಸರಿ ಇರಬೇಕಾಗುತ್ತೆ.
ಅದು ಆ್ಯಕ್ಚುಲಿ. ಓಕೆ.
ಸೊ ನೀವು right indicator connection left indicator ಕೊಟ್ರೆ ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದ್ರೆ ನಿಮ್ದು ಆಕ್ಟಿವೇಶನ್ ಪ್ಯಾಟರ್ನ್ ಉಲ್ಟಾ ಆಗೋಗುತ್ತೆ.
ಹ್ಞೂ ಹ್ಞೂ
ಇವಾಗ ರೈಟ್ ಇರೋದು ಲೆಫ್ಟ್ ಕೊಟ್ಟಿದ್ದೀವಿ, ಲೆಫ್ಟ್ ಇರೋದು ರೈಟ್ ಕೊಟ್ರೆ right left right center actually activation pattern.
okay, right left right center.
Right left right center, center ಅಂದ್ರೆ ಸೆಂಟರ್ ಕ್ಲಿಕ್ ಮಾಡಬೇಕು.
Okay okay okay.
So ನೀವೇನಾದ್ರೂ ಲೆಫ್ಟ್ ಇಂಡಿಕೇಟರ್ ರೈಟ್ಗೆ ಹಾಕಿ ರೈಟ್ ಇಂಡಿಕೇಟರ್ ಲೆಫ್ಟ್ಗೆ ಹಾಕಿದ್ರೆ ಲೆಫ್ಟ್ ರೈಟ್ ಲೆಫ್ಟ್ ಸೆಂಟರ್ ಮಾಡಿದ್ರೆ ಸ್ವಿಚ್ ಆನ್ ಆಗುತ್ತೆ ಆ ಥರ.
ಅವಾಗ ಉಲ್ಟಾಗಿರುತ್ತೆ ಅದು. ಓಕೆ
ಸೊ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬ್ಲಿಂಕ್ ಆಗುತ್ತೆ.
ಓಕೆ,
ಕನೆಕ್ಷನ್ಸ್ ಕರೆಕ್ಟ್ ಆಗಿದೆ ಅಂತಂದ್ರೆ ನಾರ್ಮಲ್ ಆಗಿ ಲೆಫ್ಟ್ ಇಂಡಿಕೇಟರ್ ಫಸ್ಟ್ ಬರುತ್ತೆ.
ಪಿಂಕ್ ಆಗುತ್ತೆ. ಓಕೆ ಓಕೆ ಓಕೆ
ಬೇಕಂದ್ರೆ ಚೆಕ್ ಮಾಡಿ ನೀವು. ನಾನು ಇವಾಗ ಕೀ ಆನ್ ಮಾಡ್ತೀನಿ,
ಓಕೆ.
ಲೆಫ್ಟ್ ಇಂಡಿಕೇಟರ್ ಫಸ್ಟ್ ಬರುತ್ತೆ,
ಹಾಂ, ಲೆಫ್ಟ್ ಬಂತು ಫಸ್ಟ್, ಕರೆಕ್ಟ್.
ಹೌದು ಬಂತು.
ಕರೆಕ್ಟ್ ಅಲ್ವಾ?
ಹಾಂ
ನೆಕ್ಸ್ಟ್ ಇದೇ ಸ್ಪೀಡಲ್ಲಿ ಮಾಡಬೇಕು, right left right center,
ಹಾಂ okay. So ಇವಾಗ
Right left right center.
correct.
ಹಾಂ ಬರ್ತಾ ಇದೆ ಇವಾಗ, ಆಕ್ಟಿವೇಟ್ ಆಗಿದೆ.
So activate ಆಗುತ್ತೆ. ಲೆಫ್ಟ್ ಸೆಂಟರ್ ಮಾಡಿದ್ರೆ ಒಂದು ಪ್ಯಾಟರ್ನ್ ಕೆಳಗಡೆ ಹೋಗುತ್ತೆ.
ಓಕೆ, ಕೆಳಗಡೆ ಹೋಗುತ್ತೆ. ಸೊ ಹಿಂದೆ ಯಾವ ಪ್ಯಾಟರ್ನ್ ಇರುತ್ತೋ ಅದು ಬರುತ್ತೆ.
ಕೆಳಗಡೆ ಹೋಯ್ತಾ.
ಹೌದು.
ನೆಕ್ಸ್ಟ್ ರೈಟ್ ಸೆಂಟರ್ ಮಾಡಿದ್ರೆ ಮುಂದೆ ಒಂದು ಪ್ಯಾಟರ್ನ್ ಮೇಲೆ ಹೋಗುತ್ತೆ,
ಮುಂದೆ ಹೋಗುತ್ತೆ. ಓಕೆ ಓಕೆ ಓಕೆ
ಹಾಂ,
ಮೇಲೆ ಕೆಳಗಡೆ. ಸೊ ನಿಮಗೆ ಸಿಕ್ಸ್ಟಿ ಪ್ಯಾಟರ್ನ್ಸ್ ನೀವು ಏನಾದ್ರು ಮಿಸ್ ಮಾಡ್ಕೊಂಡ್ಬಿಟ್ರಿ, ಇವಾಗ ಎಕ್ಸಾಂಪಲ್ ನೀವು ಒಂದು ಪ್ಯಾಟರ್ನ್ ಚೆನ್ನಾಗಿತ್ತು ಪ್ಯಾಟರ್ನ್ ಅದು, ಅಯ್ಯೋ ಮಿಸ್ ಆಗೋಯ್ತಲ್ಲಪ್ಪ ಅಂತಂದ್ರೆ ಒಂದು pattern left centre ಹೋಗಿರೋದು ರೈಟ್ ಸೆಂಟರ್ ಹೋಗ್ಬೋದು, ಅಥವಾ ರೈಟ್ ಸೆಂಟರ್ ಹೋಗಿರೋದು ಲೆಫ್ಟ್ ಸೆಂಟರ್ ಬರ್ಬೋದು.
left centre, left centre.
ಅಂದ್ರೆ ಮೇಲೆ ಕೆಳಗಡೆ, ಮೇಲೆ ಕೆಳಗಡೆ.
Okay, ಹಿಂದೆ ಮುಂದೆ. ಓಕೆ,
ಅದು ಬಿಟ್ಟು there is one more advantage. ಇವಾಗ ಹಜರ್ಡ್ ಹಿಂಗ್ ಆನ್ ಆಗಿದೆ, ಹಜರ್ಡ್ ಮೋಡ್.
ಹೌದು ಹೌದು, ಕರೆಕ್ಟ್.
ಇವಾಗ ಹಜರ್ಡ್ ಮೋಡಲ್ಲಿ ಓಡ್ತಾ ಇದೆ ಗಾಡಿ. ಗಾಡಿ ಓಡಿಸ್ತಾ ಇರ್ತೀರಾ, ನಿಮ್ಗೊಂದು ರೈಟ್ ಇಂಡಿಕೇಟರ್ ರೈಟ್ ತಗೊಳ್ಬೇಕು, ರೈಟ್ ಇಂಡಿಕೇಟರ್ ಕ್ಲಿಕ್ ಮಾಡ್ಕೊಳ್ಳಿ, ಆಟೋ ಪಾಸ್ ಫೀಚರ್ ಅಂತಾರೆ.
ಓಕೆ Okay okay okay, ಹೌದು.
right indicator ಬರ್ತಾ ಇದೆ. ನೆಕ್ಸ್ಟ್ ಮತ್ತೆ ಸೆಂಟರ್ ಕ್ಲಿಕ್ ಮಾಡಿದ್ರೆ ಮತ್ತೆ ಪ್ಯಾಟರ್ನ್ ವಾಪಸ್ ಪ್ಯಾಟರ್ನ್ ಬರುತ್ತೆ.
ಓ, ತಿರ್ಗಾ ಬ್ಯಾಕ್ ಟು ನಾರ್ಮಲ್ ಪ್ಯಾಟರ್ನ್, ಯಾವ ಪ್ಯಾಟರ್ನ್ ಇರುತ್ತೋ ಅದೇ ಬರುತ್ತೆ.
ಇನ್ನ ಒಂದು ಈ ಈ ಪ್ಯಾಟರ್ನ್ ನಿಮ್ಗೆ ಇಷ್ಟ ಆಯ್ತು. ಈಗ ಸೇವ್ ಮಾಡಬೇಕು.
ಓಕೆ, ಹೌದು,
ಸೇವ್ ಮಾಡ್ಬೇಕಂದ್ರೆ ನಮ್ದು ಒಂದೇ ಇದಿರೋದು ಆಪ್ಷನ್ ಇರೋದು, ಸೇವ್ ಮಾಡಿ ಎಕ್ಸಿಟ್ ಮಾಡೋ ಆಪ್ಷನ್.
okay,
exit ಅಂತಂದ್ರೆ ಸೇವ್ ಮಾಡ್ಬಿಟ್ಟು ಆಫ್ ಮಾಡೋ option. So right left right center ಮಾಡಿದ್ರೆ
ಆಫ್
same.
Save ಮಾಡಿ ಆಫ್ ಆಗುತ್ತೆ.
ಅಷ್ಟೇ.
Right left right centre, switch off ಹಾಗೆ ಮಾಡೋದು.
Right center same switch on ಹೆಂಗ್ ಮಾಡ್ತೀರಾ, ಸ್ವಿಚ್ ಆಫ್ ಹಂಗೆ ಮಾಡೋದು.
Okay Okay okay,
Correct.
super. So ನಮ್ಗೆ ಗೊತ್ತೇ ಇರಲಿಲ್ಲ, ಫ್ಲಾ ಆ್ಯಕ್ಚುಲಿ ಫ್ಲ್ಯಾಶ್ ಎಕ್ಸ್ ಬಂದು ರೇಸ್ ಡೈನಮಿಕ್ಸ್ ಅವ್ರದ್ದು ಅಂತ ಗೊತ್ತೇ ಇರಲಿಲ್ಲ.
ಗೊತ್ತಾಗಿರುತ್ತೆ.
ಟು ಫ್ಲ್ಯಾಶ್ ಎಕ್ಸ್ ಇದೆ ಅಂತ ಗೊತ್ತಿತ್ತು, ಬಟ್ ಇವ್ರದ್ದೇ ಪ್ರಾಡಕ್ಟ್ ಅಂತ ಗೊತ್ತಿರಲಿಲ್ಲ.
ನನಗೂ ಇವತ್ತೇ ಗೊತ್ತಾಗಿದ್ದಾ? ನಿಜ.
ಸೂಪರ್. ಒಂದು ಸೊ ನಿಮ್ಮಲ್ಲಿ ಈಗ ಈ ಒಂದು ಫ್ಯೂಲ್ ಎಕ್ಸು ಮತ್ತು flash X flash X Powertronics
Fuel X, Flash X, Powertronic, the switch ಅಂತ ಒಂದು ಯೂನಿವರ್ಸಲ್ ಸ್ವಿಚ್ ಇದೆ ಫಾಗ್ ಲ್ಯಾಂಪ್ಸಿಗೆ.
okay ಓಕೆ
The harness ಅಂತ ಒಂದು ಹಾರ್ನೆಸ್ ಇದೆ.
okay,
ಹಾರ್ನೆಸ್ ಅಂತಂದ್ರೆ ನಿಮ್ ಫಾಗ್ ಲ್ಯಾಂಪ್ಸಿಗೆ ಹಾರ್ನೆಸ್ ಬರುತ್ತಲ್ವಾ,
ಹೌದೌದು, ಅದು ಯೂನಿವರ್ಸಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯೂನಿವರ್ಸಲ್ ಹಾರ್ನೆಸ್ಸು ಇದೆ.
ಓಕೆ ಓಕೆ,
ಡೀಸೆಲ್ ಟ್ರಾನಿಕ್ ಅಂತ ಒಂದು ಪ್ರಾಡಕ್ಟ್ ಇದೆ ಡೀಸೆಲ್ ಕಾರ್ಸಿಗೆ.
ಕಾರ್ಸ್ಗೆ. ಓ, ಕಾರ್ಸ್ಗೂ ಇದೆ ಪ್ರಾಡಕ್ಟ್ಸು.
ಎಸ್, ಡೀಸೆಲ್ ಕಾರ್ಸಿಗೆ ಮಾತ್ರ.
Diesel cars.
ಹಾ, ಡೀಸೆಲ್ ಡೀಸೆಲ್ ಕಾರ್ಸಿಗೆ piggy back E C U. So Powertronic ಅನ್ನೋದು piggy back E C U, diesel tronic ಅನ್ನೋದು piggy back E C U, Fuel X ಅನ್ನೋದು ಫ್ಯೂಲ್ ಆಪ್ಟಮೈಸರ್ ಅಂತಾರಲ್ವ, ಫ್ಯೂಲ್ ಆಪ್ಟಮೈಸರ್ ಅಂದ್ರೆ ಫ್ಯೂಲ್ನ ಕಂಟ್ರೋಲ್ ಮಾಡೋ ಒಂದು Small device.
Okay, ಹೌದು, ಕಂಟ್ರೋಲ್ ಮಾಡ್ತಾರೆ ಡಿವೈಸ್.
So ಏನಿದ್ರು ನಾವು ಮಾಡೋದಿಲ್ಲಿ plug and play.
ಹ್ಞೂ ಹ್ಞೂ,
Okay, total ಇಷ್ಟು ಪ್ರಾಡಕ್ಟ್ ಇದೆ.
Yes,
Super bro, sir thank you ನಿಮ್ಮ ಒಂದು ಇನ್ಫಾರ್ಮೇಷನ್ಗೆ.
no problem sir,
So ತುಂಬ ಖುಷಿ ಆಯಿತು ನಮ್ಗೆ ಇಷ್ಟೊಂದು ಇನ್ನು ನೀವು ಕೊಟ್ಟಿದ್ದ ಇನ್ಫಾರ್ಮೇಷನ್ ಅವ್ರಿಗೆ ಗೊತ್ತೇ ಇರಲಿಲ್ಲ.
thank you so much.
ಸುಮ್ಮನೆ ಗಾಡಿ ತೊಗೊಂಡು ಓಡಿಸ್ತಾ ಇರ್ತೀವಿ ನಾವು. ಸೊ ನಿಜಾಲು ನೋಡಿ ಒಂದೊಂದು ವಿಷಯ, ಹಾಂ ಸುಮ್ಮನೆ ಎಷ್ಟೋ ಜನ ಪವರ್ಟ್ರಾನಿಕ್ಸ್ನ ಅಲ್ಲಲ್ಲ, ಎಷ್ಟೋ ಜನ ಪವರ್ ಸುಮ್ಮನೆ ಏನೋ ಶೋಕಿಗೆ ಏನೋ ಒಂದು ಸ್ವಿಚ್ ಅಂತ ಹಾಕ್ಸ್ಕೊಂಡವ್ರೆ, ಬಟ್ ಇದು ವರ್ಕ್ ಆಗಿದ್ದು ಇವತ್ತೇ ನಾನು ನೋಡಿದ್ದು.
ಇಲ್ಲ, ಎಷ್ಟೋ ಜನಕ್ಕೆ ಪವರ್ ಟ್ರಾನಿಕ್ಸ್ ಅನ್ನೋದೇ ಗೊತ್ತಿಲ್ಲ, ಅದಾದ್ಮೇಲೆ ಫ್ಯೂಯಲ್ ಎಕ್ಸ್ ಅಂದ್ರೆ ಏನ್ ಗೊತ್ತಿಲ್ಲ, ಕರೆಕ್ಟಾಗಿ ನಿಜ ಗೊತ್ತಿಲ್ಲ, ಮತ್ತೆ ಫ್ಲಾಶ್ ಎಕ್ಸ್ ಯೂಸ್ ಮಾಡೋದು ಗೊತ್ತಿಲ್ಲ. ನಿಜ ಹೇಳ್ಬೇಕು ಅಂತಂದ್ರೆ
ನಿಜವಾಗ್ಲೂ ಮನ್ಸಾರ ಹೇಳ್ತಾ ಇದೀವಿ, ಸುಮ್ಮನೆ ಸುಳ್ಳು ಹೇಳೋಕ್ಕಲ್ಲ.
ನಿಜವಾಗ್ಲೂ ಒಳ್ಳೆ
ಸೊ ಖುಷಿ ಆಯಿತು ನಮ್ಮದು ಲೋ ಆ್ಯಂಡ್ ಟಾರ್ಕ್ದು ರೆಸ್ಪಾನ್ಸ್ ನೋಡಿ ಖುಷಿ ಆಯಿತು. So thank you
no problem sir, ಬನ್ನಿ.
ನಿಮಗೂ ಕೂಡ ತುಂಬಾ thanks.
ಏ thank you sir, thank you.
thank you bro. So ಒಂದು ನಿಮಿಷ.
ನಿಮಗೆ ಒಂದು ಗಿಫ್ಟ್ ನಮ್ಮ side. Small gift.
Oh, thank you, thank you,
Okay, thank you thank you. Race ಡೈನಮಿಕ್ಸಿಂದ ಒಂದು ಗಿಫ್ಟ್ ಸಿಕ್ಕಿದೆ.
thank you so much.
So thank you.
ಎಲ್ಲ ನಾವು ಹಾಕ್ಸಲ್ಲ
So ಈಗ ಫ್ಯೂಲ್ ಎಕ್ಸ್ ಹಾಕ್ಸಿ ಈಗ ಇಲ್ಲಿಂದ ಹೊಡ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಪ್ರಾಡಕ್ಟು ನಾವು ಆ ಗಾಡಿಗೆ ಮತ್ತು ಅದರದ್ದು ಪರ್ಫಾರ್ಮೆನ್ಸ್ ಎಲ್ಲ ಏಕ್ದಮ್ ಗೊತ್ತಾಯಿತು ಏನು ಚೇಂಜಸ್ ಆಯಿತು ನನ್ನ ಗಾಡಿ ಅಂತ. ನನಗೆ ಬೇಕಾಗಿದ್ದು ಲೋ ಆ್ಯಂಡ್ ಟಾರ್ಕ್ ಇಶ್ಯೂ ಸರಿ ಹೋಗ್ಬೇಕಿತ್ತು.
ಎಲ್ಲಂದ್ರೆ
ಸೊ ಎ ಡಿ ವಿಲಿ ನಿಜವಾಗ್ಲೂ ನೀವು ಎ ಡಿ ವಿ ಯಾರೋ ತ್ರೀ ನೈಂಟಿ ವಿಡಿಯೋ ವಾಚ್ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಾಕಿ.
ಹೌದು, ಇವಾಗ ಇಲ್ಲಿ ಶೆಲ್ ಬಿಟ್ರೆ ಬೇರೆ
ಸೊ ನಮ್ಮ ನೀವು ನೀವು ಆಮೇಲೆ ನೀವು ಹಾಕ್ಸಿದ್ಮೇಲೆ ಗೊತ್ತಾಗುತ್ತೆ ಸೊ ಅದ್ರದ್ದು ಒಂದು ಆ ಪ್ರಾಡಕ್ಟು ಹೇಗೆ ವರ್ಕ್ ಆಯಿತು ಅಂತ. ಸೊ ಇವಾಗ ಇಲ್ಲಿಂದ ಹೊಡ್ತಾ ಇದ್ದೀವಿ ರೈಸ್ ಡೈನಮಿಕ್ಸಿಂದ. ಕೋರ್ಮಂಗ್ಲಲ್ಲಿರೋದು ರೈಸ್ ಡೈನಮಿಕ್ಸು.
ಹಾಂ.
ಸೊ ನಿಮ್ಗೇನಾದರೂ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ. ಫ್ಯೂಯಲ್ ಎಕ್ಸ್ ಹಾಕ್ಸ್ಕೊಂಬಂದು ಸೊ ಅಲ್ಲಿಂದ ಕೋರ್ಮಂಗ್ಲಿಂದ ಮನೆಗೆ ಬಂದು ಸೊ ಒಳ್ಳೆ ಚೆನ್ನಾಗೇ ಇತ್ತು.
ಹಾಂ, ಹೇಳಿ ಬ್ರದರ್.
ಒಂದು ಲೋ ಆ್ಯಂಡ್ ಟಾರ್ಕು ನಮಗೆ ಸೊ ಸಖತ್ತು ಪ್ರಾಬ್ಲಮ್ ಸಾಲ್ವ್ ಆಯಿತು. ಸೊ ಇವಾಗ ನಾನು ಆ, ಈ ಒಂದು ಮೋಟೋ ಪರ್ಫಾರ್ಮೆನ್ಸ್ ಅಂತ ಸ್ಟೋರ್ಗೆ ಬಂದಿದ್ದೆ.
ಓಕೆ ಓಕೆ, ಒಟ್ನಲ್ಲಿ ಕನ್ಫರ್ಮ್ ಅಲ್ವಾ?
ಆ, ನಾವು ಶಬರಿಮಲೆ ರೈಡ್ಗೆ ಹೋಗ್ತಾ ಇದ್ದೀನಿ.
ಕನ್ಫರ್ಮ್ ಆದರೆ ಸಾಕು ನಮಗೆ. ಏನಕ್ಕೆ ಅಂತಂದರೆ ತುಂಬ ಜನ ಎಷ್ಟು ರಿಕ್ವೆಸ್ಟ್ ಓಪನ್ ಅದಕ್ಕೋಸ್ಕರ ಇಪ್ಪತ್ತೈದು ಆಗೋಗ್ಬಿಟ್ಟಿದೆ.
ಶಬರಿಮಲೆ ಯಾತ್ರೆ ಅಂತಾರೆ ಅದನ್ನ. ಅಲ್ಲಿಗೆ ಹೋಗೋಕ್ಕೆ ಸ್ವಲ್ಪ ಆ್ಯಕ್ಸರೀಸ್ಗಳು ಬೇಕಿತ್ತು ಮತ್ತು ಹೊಸ ಗಾಡಿಗೆ.
ಅವ್ರಿಗೂ ಹೇಳ್ಬಿಟ್ಟಿದ್ದೀವಿ, ಇಪ್ಪತ್ತೈದು ಅಂದಿದ್ದಾರೆ ಅವ್ರಿಗೂ.
ಅದಕ್ಕೋಸ್ಕರ ಇಲ್ಲಿಗೆ ಬಂದು ಈಗ ನಾನು ಈ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ.
ಸೊ ಆಲ್ರೆಡಿ ಅಲ್ಲಿ ಜಾಗ ಖಾಲಿ ಅಂತ. ಸೊ ಅದಕ್ಕೆ ಹ್ಞೂ ಅದಕ್ಕೆ ಯಾರು ತುಂಬ ಜನ ಹಾಕಿಲ್ಲ ಇನ್ನೂ ಪ್ಲಾನು.
ನಿಮ್ಗೆ ತುಂಬ ಯೂಸ್ಫುಲ್ ಇದೆ ಎ ಡಿ ವಿ ಬೈಕ್ಸ್ ಇಟ್ಟಿರೋರಿಗೆ ಪವರ್ ಟ್ರಾನಿಕ್ಸು ಮತ್ತು ಆ ಒಂದು ಫ್ಯೂಲ್ ಎಕ್ಸು ಏನಿದೆಯಲ್ಲ ಆ ಒಂದು ಪ್ರಾಡಕ್ಟು.
ಅವ್ರಿಗೆ ಅಂದರೆ ನೀವು ಮಾಡಿದ್ದು ದಯವಿಟ್ಟು ಮಾಡ್ಕೊಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾರೆ ತುಂಬ ಜನ.
ಸೊ ನೀವು ಒಂದ್ಸಲ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ಸಿಗೋಣ.
ಗ್ಯಾಪಲ್ಲಿ ಮಲ್ಕೊಂಡ್ಬಿಡ್ತೀವಿ.
ಎಲ್ಲರಿಗೂ ಬಾಯ್.